ಹುಬ್ಬಳ್ಳಿ ಮಳೆ ನೀರಿಗೆ ಚರಂಡಿಯಲ್ಲಿ ವ್ಯಕ್ತಿ ಕೊಚ್ಚಿ ಹೋಗಿದ್ದ ಪ್ರಕರಣ ಮೃತನ ನಿವಾಸಕ್ಕೆ ಭೇಟಿ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ ಲಾಡ್ ಭೇಟಿ. ಹಳೇ ಹುಬ್ಬಳ್ಳಿಯ ಬೀರಬಂದ ಓಣಿ ನಿವಾಸಿ ಹುಸೇನ್ ಸಾಬ್ ಕಳಸ ಹುಸೇನ್ ಮನೆಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ ಲಾಡ್.
ಸರ್, ಅಲ್ಲೇ ಒಳಗ ಹೋಗುನ್ ತಗೋರಿ ಸಾಹೇಬ್ರ ಕರ್ಕೊಂಡು 2 ನಿಮಿಷ ಒಬ್ರು ಸಿಂಗಲ್.
ಎಲ್ಲಿ?
ಇಲ್ಲೇ ಇಲ್ಲೇ ಬೇಡ್ರಿ.
Sir, sub side. Sir, one second.
Side ಪಕಡ.
ನೀವು ಕರೆಕ್ಟ್ ಕಾಣ್ತೀರಿ.
ಪರಿಹಾರ 5 ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದೆ. ಸನ್ಮಾನ್ಯ ಮುಖ್ಯಮಂತ್ರಿ ಅವರು ನೇರವಾಗಿ ನನ್ನ ಜೊತೆ ನಿನ್ನೆನೂ ಮಾತನಾಡಿದ್ದಾರೆ, ಇವತ್ತು ಮಾತನಾಡಿದ್ದಾರೆ. ಈ ತರ ದುರಂತ ಏನೇನು ಆಗ್ತಾ ಇದೆ, ಇದು ಒಂದು ಮಳೆ ಹೆಚ್ಚಾಗಿದ್ರು ಮಳೆ ಹೆಚ್ಚಾಗಿದೆ. ಸುಮಾರು ಹುಬ್ಳಿನಲ್ಲಿ, ಹುಬ್ಳಿ ತಾಲೂಕಿನಲ್ಲಿ ಅಥವಾ ಇಡೀ ಧಾರವಾಡ ಜಿಲ್ಲೆಯಲ್ಲಿ ನಮಗೆ ಸುಮಾರು ಆವರೇಜ್ 60 mm ಕಿಂತ ಜಾಸ್ತಿ ಮಳೆ ಒಂದೇ ರಾತ್ರಿ ಆಗಿರೋ ಕಾರಣ ಸಾಕಷ್ಟು ನೀರು ಬಂದು ಜನರಿಗೆ ಜೀವನ ನಾಡಿಯಾಗಿ ಅಸ್ವಸ್ಥ ಆಗಿರ್ತಕ್ಕಂಥ ತಮ್ಗೆಲ್ಲ ಮಾಹಿತಿ ಇದೆ. ತಮ್ಮ ಮುಖಾಂತರ ಇಡೀ ಕರ್ನಾಟಕ ಜನತೆನ ನೋಡಿದ್ದಾರೆ. ಇದು ಗಟರ್ನಲ್ಲಿ ಬಿದ್ದು ಏನೋ ಸಾವಿಗೆ ಈಡಾಗಿರ್ತಕ್ಕಂಥದ್ದು. ಯಾವಾಗ ಈ ಕಾಂಕ್ರೀಟ್ ರಸ್ತೆಗಳು ಇದಾವೆ ಮನೆ ಎದುರುಗಡೆ, ಸೊ ಮಳೆ ಜಾಸ್ತಿ ಬಂದಾಗ ಅದು ಸ್ವಲ್ಪ ಗಟರ್ಗಳ ಮೇಲೆ ನೀರು ಹೋಗ್ತಾ ಇದೆ. ಇವರು ಸ್ವಲ್ಪ ಜಾಗೃತಿ ಇರಬೇಕಾಗಿತ್ತು, ಅದ್ರ ಜೊತೆ ಗಟರ್ ಕೂಡ ಮುಚ್ಚಬೇಕಾಗಿತ್ತು. ಅದಕ್ಕೆ ಇವತ್ತು ನಾವು ಕಮಿಷನರಿಗೆ ತಾಕೀತು ಕೂಡ ಮಾಡಿದೀವಿ. ಇಂತಲ್ಲಿ ಎಲ್ಲೆಲ್ಲಿ ಓಪನ್ ಡ್ರೈನೇಜ್ಗಳಿದಾವೆ, ಗಟರ್ಗಳಿದಾವೆ, ಅದನ್ನ ಮುಚ್ಚಬೇಕು. ಅದ್ರ ಜೊತೆಗೆ ಸಾರ್ವಜನಿಕರು ಕೂಡ ಸ್ವಲ್ಪ ಜಾಗೃತರಾಗಿ ಇದ್ರ ಬಗ್ಗೆ ಜವಾಬ್ದಾರಿಯನ್ನು ತಗೋಬೇಕಂತ ತಮ್ಮ ಮುಖಾಂತರ ಹೇಳಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಎಷ್ಟು ಮನೆಗಳು ಬಿದ್ದಾವೆ ಸರ್ ಇಲ್ಲಿವರೆಗೂ ಈ ವರ್ಷ?
ನಿನ್ನೆವರೆಗೆ 120 ಮನೆಗಳು, ಅಂದ್ರೆ ಸಂಪೂರ್ಣ ಅಲ್ಲ, ಸಿಲ್ತಗೊಂಡಿರೋದು ಅಥವಾ ಗಾಡಿಗಳು ಅರ್ಧ ಗಾಡಿ ಬಿದ್ದಿರ್ತಕ್ಕಂಥದ್ದು, ಅರ್ಧ ಮನೆ ಕುಸಿತ ಬಿದ್ದಿರ್ತಕ್ಕಂಥ ಸುಮಾರು 120ವರೆಗೆ ನಮ್ಮಲ್ಲಿ ನಿನ್ನೆವರೆಗೆ ವರದಿ ಇದೆ. ಎವ್ರಿ ಡೇಟ್ ಅದು ಎವ್ರಿ ಡೇ ಅಪ್ಡೇಟ್ ಆಗುತ್ತೆ. ಯಾಕಂದ್ರೆ ಇನ್ನ ಮಳೆಗಾಲ ಮುಗಿಯುವವರೆಗೆ ಎಷ್ಟು ಮನೆಗಳಿಗೆ ಈ ತರ ಹಾನಿ ಆಗುತ್ತೆ, ಸರ್ಕಾರ ವತಿಯಿಂದ ಕೂಡಲೇ ನಾವು ಅವರಿಗೆ ಪರಿಹಾರ ಕೊಡ್ತಕ್ಕಂಥದ್ದು ಅಥವಾ ಮನೆ ಹೊಸ ಮನೆ ಮಾಡ್ತಕ್ಕಂಥದ್ದು ಏನು ಸರ್ಕಾರದ ನಿಯಮಗಳು ಕಾನೂನುಗಳಿದಾವೆ ಅದರ ಪ್ರಕಾರ ಮಾಡ್ಕೊಡ್ತೀವಿ.
ಜೀವಹಾನಿ ಎಷ್ಟಾಗಿತ್ತು?
ಈಗ ಎರಡು, ನಮ್ಮ ಮಾಹಿತಿ ಪ್ರಕಾರ ಎರಡು ಜೀವಹಾನಿ ಆಗಿರ್ತಕ್ಕಂಥದ್ದು.
ಇವತ್ತು ನವಲ್ಗುಂದಿಗೆ ಹೋಗ್ತಾ ಇದೀವಿ, ಕೋನರೆಡ್ಡಿ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ. ಆ ಭಾಗದಲ್ಲಿ, ಯಾಕಂದ್ರೆ ಅಲ್ಲೇ ತಾನೇ ಇರ್ತಕ್ಕಂಥದ್ದು ಬೆನ್ನಿ ಹಳ್ಳ ಅಥವಾ ತುಪ್ರಿ ಹಳ್ಳ ನೀರು ಅಲ್ಲಿ ಜಾಸ್ತಿ ಎಫೆಕ್ಟ್ ಆಗ್ತಕ್ಕಂಥದ್ದು. ನಿನ್ನೆ ಕುಂದಗೋಳಿಗೆ ಹೋಗಿದ್ವಿ, ತಾವು ಕೂಡ ಬಂದಿದ್ರಿ. ತಮ್ಮ ಸಹಕಾರ ಕೂಡ ನಮ್ಗೆ ಇರ್ಬೇಕು. ಯಾಕಂದ್ರೆ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡೋದ್ರಲ್ಲಿ ತಾವು ಕೂಡ ಸ್ವಲ್ಪ ಹೆಚ್ಚಿನ ಆಸಕ್ತಿ ವಹಿಸ್ಬೇಕಂತ ತಮ್ಮ ಎಲ್ಲ ಮಾಧ್ಯಮದವರಿಗೆ ನಾನು ಮನವಿಯನ್ನು ಕೂಡ ಮಾಡ್ಕೊಳ್ತೇನೆ.
ಸರ್, ಈಗ ಮನೆ ಬಿದ್ದಿರೋ ವಿಷಯ 2023ರದ್ದು ಪರಿಹಾರ ಇಲ್ಲ, 24ರದ್ದು ಪರಿಹಾರ ಇಲ್ಲ ಸರ್. ಮತ್ತೆ ಈ ವರ್ಷ 120 ಸರ್. ಪರಿಹಾರ ಯಾವಾಗ ಸರ್?
ಇಲ್ಲ, ನೋಡಿ, ಒಂದು ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಸರಿ ಇದೆ.
ಮೊನ್ನೆ ಬಂದಿರ
ಅದ್ರಲ್ಲಿ ಏನಿತ್ತು, ನಾವು ಅವರು ಸಂದರ್ಭದಲ್ಲಿ ABC category ಮಾಡಿದ್ರು. ಈ ABC ಕ್ಯಾಟಗರಿಯಲ್ಲಿ ಕೆಲವರು ಇದನ್ನ ಮಿಸ್ಯೂಸ್ ಕೂಡ ಮಾಡಿರ್ತಕ್ಕಂಥ ಮೇಲ್ನೋಟ ಕಂಡು ಬರ್ತದೆ. It could be wrong also, ಮೇಲ್ನೋಟ ಕಂಡು ಬರುತ್ತೆ. ಬಟ್ ನಮ್ಮ ಸರ್ಕಾರ ಬಂದ ನಂತರ ಯಾವುದು ನಮ್ಮ ಪರಿಹಾರಗಳು ಏನ್ ಕೊಡಬೇಕು ಕೊಡ್ತಾನೆ ಇದೀವಿ. ಹಿಂದುಳಿದು ಕೊಟ್ಟಿಲ್ಲ ಅಂತ ನಾನು ಹೇಳಕ್ ಹೋಗಲ್ಲ. ಸ್ವಲ್ಪ ಗೊಂದಲಮಯ ಇದೆ, ಅದನ್ನ ಚೆಕ್ ಮಾಡ್ತಾ ಇದೀವಿ. ಅದು ಬಿಟ್ರೆ ಸಕ್ಸಸ್ ವಿಶೇಷವಾಗಿ ನಮ್ಮ ಅವಧಿ ಬಂದಂತ ಸರ್ಕಾರದಲ್ಲಿ ಬಹುತೇಕ we given all the compensation ಕೊಟ್ಟಿದೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಯಾಕಂದ್ರೆ ಸಮರ್ಪಕವಾಗಿ ಫಲಾನುಭವಿಗಳಿಗೆ ತಲುಪಲ್ಲ ಪರಿಹಾರ.
ತಲುಪಲ್ಲ ಅಂತಕ್ಕಂಥ ಸರಿನೇ, RTGS ಮಾಡ್ತಾ ಇದೀವಲ್ಲ ಈಗ. ಮೊದಲು ನಂಗೆ ಯಾರು ಮಿಡ್ಲ್ ಮ್ಯಾನ್ ಇಲ್ಲ, ಏನಿಲ್ಲ. ಡೈರೆಕ್ಟ್ ಆಗಿ ಯಾವುದೇ ಸರ್ಕಾರಗಳು ನೇರವಾಗಿ RTGS ಮಾಡೋದ್ರಿಂದ ತಲುಪಲ್ಲ ಅಂತಕ್ಕಂಥದ್ದು ಮಾತು ಮೋಸ್ಟ್ಲಿ ತಪ್ಪಿದೆ ಅಂತ ನಾನು ಭಾವಿಸ್ತೇನೆ.
ಅಲ್ಲ ಸರ್, ABC category ಹೇಳಿದ್ರಲ್ಲ, ಆ ಹಂತದ ಮುಖಾಂತರ.
ಇಲ್ಲ, ABC category ಅಂದ್ರೆ ಕಮ್ಮಿ, ಹೆಚ್ಚು, ಜಾಸ್ತಿ. ಸೊ ದುಡ್ಡು ಮುಟ್ಟದಿದ್ರೆ ಅವರಿಗೆ ಮುಟ್ಟಬೇಕು, ಯಾರು ಬೇರೆ ಮಧ್ಯವರ್ತಿ ಯಾರು ಇರಲ್ಲ ಅದರಲ್ಲಿ.
ಸರ್, ಈಗ ಬೆಣ್ಣೆ ತಪ್ಪು ಸಾಕಷ್ಟು ಹಾನಿ ಆಗ್ತದೆ ಪದೇ ಪದೇ ವರ್ಷ ಇದೇ ರೀತಿ. ಪರ್ಮನೆಂಟ್ ಏನು ಸಾಲ್ವ್ ಅಂತ?
ಅದೇ ಸ್ವಾತಂತ್ರ್ಯ ಸಿಕ್ಕ ಇತಿಹಾಸದಲ್ಲಿ ಇವಾಗ ಓವರ್ ಆಲ್ 16 ಕೋಟಿ ವೆಚ್ಚದಲ್ಲಿ ಒಂದು DPR ಪ್ರಾರಂಭ ಮಾಡಿದೀವಿ.
1600 ಕೋಟಿ.
1600 ಕೋಟಿ, 1600 ಕೋಟಿಯಲ್ಲಿ DPR ಪ್ರಾರಂಭ ಮಾಡಿದೀವಿ, ಒಂದು ಹಂತಕ್ಕೆ ಬಂದಿದೆ. ಅದಕ್ಕಿಂತ ಮುಂಚೆಯಾಗಿ ನಮ್ಮ ಕೋನರೆಡ್ಡಿ ಅವರು ಬಹಳ ಒತ್ತಡ ಮಾಡಿ ಸರ್ಕಾರಕ್ಕೆ ನವಲಗುಂದ ಭಾಗದಲ್ಲಿ ಸುಮಾರು 200 ಕೋಟಿ ವೆಚ್ಚದಲ್ಲಿ ಡಿಸಿಲ್ಟಿಂಗ್ ಮಾಡ್ತಕ್ಕಂಥದ್ದು ಮೊದಲನೇ ಬಾರಿಗೆ ಆಗ್ತಕ್ಕಂಥದ್ದು. ಪರ್ಯಾಯವಾಗಿ ಬೆಣ್ಣೆಹಳ್ಳ, ಪರ್ಯಾಯವಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸಂಪೂರ್ಣವಾಗಿ ತುಪ್ರಿಹಳ್ಳ ಹಾಗೂ ಬೆಣ್ಣೆಹಳ್ಳಕ್ಕೆ ಡಿಸಿಲ್ಟ್ ಮಾಡ್ಲಿಕ್ಕೆ ಒಂದು ಸಂಪೂರ್ಣವಾಗಿ ಇದಕ್ಕೆ ರೈತರಿಗೆ ಅನುಕೂಲ ಆಗ್ಲಿಕ್ಕೆ ಒಂದು ರಿಪೋರ್ಟ್ ಕೂಡ ಕೇಂದ್ರ ಸರ್ಕಾರಕ್ಕೆ ಆಲ್ರೆಡಿ ವರದಿನೂ ಸಲ್ಲಿಸಾಗಿದೆ. ಕೆಲವು ಪ್ರಶ್ನೆಗಳು, ಕೆಲವು ಐದ ಪಾಯಿಂಟ್ಸ್ ಗಳನ್ನ ರೀಕ್ಲಾರಿಫೈ ಮಾಡ್ಲಿಕ್ಕೆ ಕೇಂದ್ರ ಸರ್ಕಾರ ಕೂಡ ನಮ್ಮ DCಗೆ, ನಮ್ಮ ಸರ್ಕಾರಕ್ಕೆ ಬರೆದಿದ್ದಾರೆ. ನೀವು ವಿಶೇಷವಾಗಿ ಸರ್ಕಾರ ಅದಕ್ಕೆ ಪಾಯಿಂಟ್ಸ್ ಗಳಿಗೆ ವಾಪಸ್ ನಾವು ರಿಪ್ಲೈ ಮಾಡಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬೆಣ್ಣೆಹಳ್ಳ ಹಾಗೂ ತುಪ್ರಿಹಳ್ಳ ಅದೇನು ಡಿಸಿಲ್ಟೇಷನ್ ಇದೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಮೊದಲನೇ ಹಂತದಲ್ಲಿ 200 ಕೋಟಿ ವೆಚ್ಚದಲ್ಲಿ ಪ್ರಾರಂಭ ಟೆಂಡರ್ ಆಗಿದೆ. ಈ ಮಳೆ ಇರೋದಕ್ಕೆ ಈಗ ಮಾಡಕ್ಕಾಗಲ್ಲ. ಮಳೆ ಆದ ನಂತರ ಬರೋ ವರ್ಷವರೆಗೆ ಬಹುತೇಕ ಬೆಣ್ಣೆಹಳ್ಳ ಏನು ನಮ್ಮ ನವಲಗುಂದ ಭಾಗದಲ್ಲಿರ್ತಕ್ಕಂಥ ಸುಮಾರು
141 ಕಿಲೋಮೀಟರ್.
141 ಕಿಲೋಮೀಟರ್ ಅದು ಸಿಲ್ಟ್ ಡಿಸಿಲ್ಟ್ ಆಗ್ತಕ್ಕಂಥ ಕೆಲಸ ಮಾಡ್ತಾ ಇದ್ವಿ.
ಅಲ್ಲ, ಬೆಣ್ಣೆ ಸರ್ ಸೆಪ್ಟೆಂಬರ್ ಒಳಗೆ.
ಈಗ ಓಪನ್ ಗಟರ್ಗಳು, ಡ್ರೈನೇಜ್ಗಳು ಇದ್ದಾವೆ, ಅದು ಮುಚ್ಚಲಿಕ್ಕೆ ಟೈಮ್ ಲೈನ್ ಏನು ಕೊಟ್ಟಿದ್ದೀರಾ ಅಧಿಕಾರಿಗಳು?
ಇಲ್ಲ, ಹೇಳಿದೀವಿ, ಎಲ್ಲೆಲ್ಲಿ ಓಪನ್ ಇದೆ ನಮಗೆ ಮಾಹಿತಿ ಇರಲ್ಲ. ಅದಕ್ಕೆ ನಿಮ್ಮ ಮುಖಾಂತರ ಕಾರ್ಪೊರೇಟರ್ಸ್ ಗಳಿಗೆ, ಸಾರ್ವಜನಿಕರಿಗೆ ಎಲ್ಲರಿಗೂ ಮನವಿ ಮಾಡ್ಕೊಳ್ತೀವಿ. ಈ ತರ ಕಂಡು ಬಂದಲ್ಲಿ ಸ್ವಲ್ಪ ಮುಂಜಾಗ್ರತೆ ವಹಿಸ್ಬೇಕಂತ ಅವ್ರಿಗೆ ಮನವಿ ಮಾಡ್ಕೊಳ್ತೀವಿ.
Okay sir, thank you sir.